Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಈ ಗರ್ಭಿಣಿಯೆಲ್ಲ ಇರುವಾಗ ಯಾರು ಔಷಧಿಗಳನ್ನ ತಗೊಳ್ತಿರ್ಲಿಲ್ಲ, ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ. ಮನೆಯಲ್ಲೇ ಸಿಗುವಂತಹ, ಹಾಗೆ ಸುತ್ತಮುತ್ತ ಸಿಗುವಂತಹ ಹಲವಾರು ಬೇರುಗಳಿಂದ ಅಥವಾ ಸೊಪ್ಪುಗಳಿಂದೆಲ್ಲ ಔಷಧಿ ಮಾಡಿ ತಗೊಳ್ತಾ ಇದ್ರು. ತುಂಬ ಆರೋಗ್ಯವಂತರು ಸಹ ಆಗಿದ್ರು. ಆದರೆ ನಾವಿವಾಗ ಔಷಧಿಗಳ ಮೊರೆ ಹೋಗಿದ್ರಿಂದ ಔಷಧಿ ತಗೊಂಡ್ರೆ ನಮಗೆ ಸರಿಯಾಗತ್ತೆ ಅನ್ನೋದೊಂದು ನಮ್ಮ ಮನಸ್ಸಲ್ಲಿ ಕೂತ್ಬಿಟ್ಟಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿಯರಿಗೆ ಒಂದು ಒಳ್ಳೆಯ ಔಷಧಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ಹಾಗೆಯೇ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ನಾನು ನಿಮಗೆ ಇವತ್ತು ಹೇಳಿಕೊಟ್ಟಿರುವಂತಹ ಒಂದು ಒಳ್ಳೆಯ ಔಷಧಿ ಅಂದರೆ ಒಂದು ಸೊಪ್ಪು ಇದು. ನಾವಿದಕ್ಕೆ ತುಳುವಿನಲ್ಲಿ ponnalige sappu ಅಂತೀವಿ, ಬಟ್ ಕನ್ನಡದಲ್ಲಿ ಹೆಸರು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಈ ಸೊಪ್ಪನ್ನ ನಾನು ತೋರಿಸ್ತೇನೆ, ಗೊತ್ತಿದ್ದವ್ರು ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ಇದನ್ನ ನೋಡ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಜನ ಹತ್ರ ಕೇಳಿದೆ, ಬಟ್ ಇದರಲ್ಲಿ ಕನ್ನಡದ ಹೆಸರು ಎಲ್ಲ ಯಾರಿಗೂ ಗೊತ್ತೇ ಇಲ್ಲ. ಇಲ್ಲಿ ಎಲ್ಲರೂ ಹೇಳೋದು ponnalige sappu, ponnalige sappu ಅಂತಾನೆ ಹೇಳ್ತಿದ್ದಾರೆ. ನನಗೆ ಇದರ ಹೆಸರು ಗೊತ್ತಾದ ನಂತರ ಇದನ್ನ ಕ್ಲೀನಾಗಿ ಈ ಗಿಡ ಜೊತೆನೆ ನನ್ನ ಕಮೆಂಟ್ ಪೋಸ್ಟಲ್ಲಿ ಹಾಕ್ತೀನಿ, ಅಥವಾ ನಮ್ಮ ಫೇಸ್ಬುಕ್ ಪೇಜಲ್ಲಿ ಸಹ ನಾನು ಇದನ್ನು ಪೋಸ್ಟ್ ಮಾಡ್ತೀನಿ. ನೀವೊಂದು ವೇಳೆ ನಮ್ಮ ಫೇಸ್ಬುಕ್ ಪೇಜಿಗೆ ಇನ್ನೂ ಫಾಲೋ ಮಾಡಲಿಲ್ಲ ಅಂದರೆ ಅಲ್ಲಿ ಹೋಗಿ ನೀವು ಫಾಲೋ ಮಾಡಿ. ನಾನು ಅಲ್ಲಿ ಸಹ ನಿಮಗೆ ಇದನ್ನ ಪೋಸ್ಟ್ನ ಹಾಕ್ತೇನೆ. ಆ್ಯಕ್ಚುಲಿ ನಾನು ತಂದಿಟ್ಕೊಂಡಿದ್ದೀನಿ ನೋಡಿ, ಇಲ್ಲಿದೆ ponnalige sappu ಇದೆ. ಆ್ಯಕ್ಚುಲಿ ನಾನು ಇದನ್ನು ನೀರಿಗೆ ಹಾಕಿಟ್ಟಿದ್ದೀನಿ ನೋಡಿ. ನಾನು ನಿಮಗೆ ಕ್ಲೀನಾಗಿ ಎಲೆಯನ್ನು ತೋರಿಸ್ತೀನಿ ನೋಡಿ. ಇದು ponnalige sappu. ಯಾರಿಗಾದ್ರೂ ಇದರ ಪರಿಚಯ ಇದ್ದರೆ, ಕನ್ನಡ ಹೆಸರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ಆ್ಯಕ್ಚುಲಿ ನನಗೆ ಇದರ ಗಿಡ ನಿಮ್ಗೆ ನಾನು ತೋರಿಸ್ಬೇಕಾಗಿತ್ತು. ಆ್ಯಕ್ಚುಲಿ ಇಲ್ಲಿ ಗಿಡ ಇಲ್ಲ. ಇದನ್ನು ನಾನು ಸೌಮ್ಯನ ತಾಯಿ ಮನೆ ಹತ್ರ ಗಿಡ ಇದೆ, ಅಲ್ಲಿಂದ ನಾವು ಮೊನ್ನೆ ತಗೊಂಬಂದಿದ್ದು. ಅದು ಸಹ ನಾನು ಹೋಗ್ಲಿಲ್ಲ, ಅವ್ರು ಮೊದಲು ತಂದಿಟ್ಟಿದ್ರು, ಹಾಗೆ ನಾವು ತಗೊಂಬಂದ್ವಿ. ಇದನ್ನ ನಾನೀಗ ನಿಮಗೆ ಜಸ್ಟ್ ಯಾವ ರೀತಿ ಎಲ್ಲ ಮಾಡೋದು ಪ್ರಿಪ್ರೇಷನ್ ಮಾಡೋದು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಲ್ಲಿ ಹೋದಾಗ ಅದರ ಗಿಡ ಸಹ ತೋರಿಸ್ತೀನಿ. ಈಗ ನಾನು ಇದ್ರ ಎಲೆ ಒಂದು ಇಷ್ಟೆಲ್ಲ ತಗೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ತಗೊಂಡು ಇದನ್ನ ಕ್ಲೀನಾಗಿ ವಾಶ್ ಮಾಡಬೇಕು. ಪ್ರತಿಯೊಂದು ಎಲೆನೂ ಸಹ ಹಾಗೆ ಕ್ಲೀನಾಗಿ ಇದನ್ನ ವಾಶ್ ಮಾಡ್ಕೊಳ್ಳಿ. ಇದು ಏನಿಲ್ಲ, ತಣ್ಣಗಿರುವಂಥ ನೀರಷ್ಟೇ, ಬಿಸಿನೀರು ಬೇಕಾಗಿಲ್ಲ. ಈ ರೀತಿಯಾಗಿ ಕ್ಲೀನಾಗಿ ಇದನ್ನ ಪ್ರತಿಯೊಂದು ಎಲೆಯನ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಳ್ಳೋದು ಯಾಕಂದ್ರೆ ಇಲ್ಲಿ ಒಂದು ಮಣ್ಣಿರುತ್ತೆ, ಮತ್ತೆ ಈ ಹುಳ ಎಲ್ಲ ಇಲ್ಲಿ ಹರಿದಿರುತ್ತೆ. ನಾವು ಯಾವುದೇ ಒಂದು ಗಿಡದ ಎಲೆ ಆಗಲಿ ಅದನ್ನ ನಾವು ಕ್ಲೀನ್ ಮಾಡುವಾಗ ಮೊದಲು ನೋಡ್ಬೇಕಾದ್ದು ಇದರಲ್ಲಿ ಈ ಜೇಡ್ರ ಬಲೆ ಇದೆಯಾ ಅಥವಾ ಯಾವ್ದಾದ್ರು ಹುಳಗಳು ಮೊಟ್ಟೆ ಇಟ್ಟಿರ್ತವೆ, ಅವೆಲ್ಲ ಕ್ಲೀನಾಗಿ ತೆಗೆದು ನೆಕ್ಸ್ಟ್ ನಾವು ಇದನ್ನ ಯೂಸ್ ಮಾಡಬೇಕು. ನೋಡಿ, ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡೆ, ಕ್ಲೀನಾಗಿ ವಾಶ್ ಆಯಿತು. ಇದಕ್ಕೀಗ ನಾನು ನೀರನ್ನು ಹಾಕೋಬೇಕು. ಇಲ್ಲಿ ಸ್ವಲ್ಪ ನೀರನ್ನು ತಗೋಬೇಕು. ನಿಮ್ಗೆ ಇದರಲ್ಲಿ ನೀರು ಅಳತೆ ಅಂತೇನಿಲ್ಲ, ಒಂದು 2 ಲೋಟ ನೀರಷ್ಟು ಹಾಕೊಂಡ್ರೆ ಸಾಕು. ನಾನು 2 ಲೋಟ ನೀರನ್ನು ಹಾಕೊಂಡಿದ್ದೀನಿ ಅದಕ್ಕೆ. ಇದನ್ನೇ ನಾವು ಕ್ಲೀನಾಗಿ ಹಿಜಕ್ಬೇಕು ಇದನ್ನೀಗ.
ನಾನು ಪಾತ್ರೆಯನ್ನು ಚೇಂಜ್ ಮಾಡ್ಕೊಳ್ತೀನಿ ಫಸ್ಟಿಗೆ. ಆ್ಯಕ್ಚುಲಿ ಇದರಲ್ಲಿ ಕಷ್ಟ ಆಗುತ್ತೆ, ಹಾಗೆ ಇದಕ್ಕೆ ನಾನು ಹಾಕೊಳ್ತೀನಿ. ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ಯಾವುದೇ ನೀವೊಂದು ಈ ರೀತಿಯಾಗಿ ಔಷಧ ಪ್ರಿಪ್ರೇಷನ್ ಮಾಡೋ ಮುಂಚೆ ಕ್ಲೀನಾಗಿ ಕೈನ ತೊಳ್ಕೊಳ್ಳಿ. ನೀವು ಸೋಪ್ ಹಾಕಿ ಒಮ್ಮೆ ತೊಳ್ಕೊಂಡ್ರೆ ಖಾಲಿ ನೀರಲ್ಲಿ ಒಂದು 4-5 ಸಲ ತೊಳಿಬೇಕಾಗತ್ತೆ, ಇಲ್ಲಾಂದರೆ ಆ ಸೋಪಿನ ಅಂಶ ಇರುತ್ತೆ. ಹಾಗೆ ಕ್ಲೀನಾಗಿ ತೊಳ್ಕೊಳ್ಳಿ. ಅಂದರೆ ನೀವು ನ್ಯಾಚುರಲ್ ಸೋಪ್ ಯೂಸ್ ಮಾಡ್ತಿದ್ದೀರಿ, ಯಾವುದೇ ಕೆಮಿಕಲ್ ಸೋಪ್ ಯೂಸ್ ಮಾಡ್ತಿಲ್ಲ ಅಂತಂದರೆ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, 2 ಸಲ ತೊಳ್ಕೊಂಡ್ರೆ ಸಾಕಾಗುತ್ತೆ. ನಾವು ಇದಕ್ಕೀಗ ನೋಡಿ ಒಂದು ಇಷ್ಟೇ ಇಷ್ಟು ಜೀರಿಗೆನ ಹಾಕೋಬೇಕು. ಇದರಲ್ಲೊಂದು 1/4 ಸ್ಪೂನು ಅಷ್ಟೂ ಇಲ್ಲ, ಸ್ವಲ್ಪ ಒಂದು ಲೆಕ್ಕ ಹಾಕಿ ಒಂದು 20-25 ಕಾಳಷ್ಟು ಅಷ್ಟೇ, ಲೆಕ್ಕ ಹಾಕ್ಬೇಕಂತೇನಿಲ್ಲ, ಒಂದು ಅಂದಾಜಿಗೆ ಒಂದು 1/4 ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ನಾವು ಕ್ಲೀನಾಗಿ ಈಗ ಈ ರೀತಿಯಾಗಿ ಹಿಚ್ಕಬೇಕು. ಇದು ಫುಲ್ ಕಲರ್ ಚೇಂಜ್ ಆಗುತ್ತೆ. ಇದು ಸ್ವಲ್ಪ ಒಂದು 3-4 ದಿನ ಆಯ್ತು ತಂದಿಟ್ಟು, ಹಾಗಾಗಿ ಎಲೆ ಸ್ವಲ್ಪ ಫ್ರೆಶ್ ಇಲ್ಲ. ಎಲೆ ಫ್ರೆಶ್ ಇದ್ರುಂಟಲ್ಲ ನಿಮಗೆ ಕ್ಲೀನಾಗಿ ಹಿಚ್ಕ್ಲಿಕ್ಕೆ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಇನ್ನೊಂದು ನೋಡ್ಲಿಕ್ಕೆ ಹೋದ್ರೆ ನಾವು ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡಬಾರ್ದು ಆ್ಯಕ್ಚುಲಿ, ಬಟ್ ನಮಗೆ ವಿಧಿ ಇಲ್ಲ, ಹೊರಗಡೆ ತಂದಿಟ್ಟರೆ ಹಾಳಾಗತ್ತೆ. ಪುನಃ ಬೇಕು ಅಂದರೆ ಹುಡ್ಕೊಂಡು ಹೋಗೋಣ ಅಂತಂದ್ರೆ ಇಲ್ಲಿ ಇಲ್ಲ ಎಲ್ಲಿಯೂ. ಹಾಗಾಗಿ ಅದನ್ನ ಫ್ರಿಜ್ಜಲ್ಲಿ ಇಟ್ಟು, ಆ್ಯಕ್ಚುಲಿ ನಾನು ಫ್ರಿಜ್ಜಲ್ಲಿ ತಂದು ಇಟ್ಟರು ಸಹ ಫ್ರಿಜ್ಜಿನ ತೆಗೆದು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಇಟ್ಟು ಅದರ ಎಲ್ಲ ಏನು ಕೋಲ್ಡ್ ಅಂಶ ಇದೆ ಅದೆಲ್ಲ ಹೋದ ನಂತರನೇ ನಾವು ಈ ರೀತಿ ರೆಡಿ ಮಾಡ್ತಿದ್ದೀನಿ. ಸ್ನೇಹಿತರೆ, ಇದನ್ನು ಈ ರೀತಿ ಮಾಡಿ ಕುಡಿಯೋದ್ರಿಂದ ಏನಾದ್ರು ಬೆನಿಫಿಟ್ಗಳಿದೆ ಅಂತ ಹೇಳ್ತೀನಿ ನೋಡಿ. ಈ ರೀತಿ ನಾವು ಮಾಡಿ ಕುಡಿಯೋದ್ರಿಂದ ಮೈನಾಗಿ ಗರ್ಭಿಣಿಯರಿಗೆ, ಗರ್ಭಿಣಿ ಇರೋರು ಈ ರೀತಿಯಾಗಿ ಮಾಡಿ ಇದರ ನೀರನ್ನ ಕುಡಿಯೋದ್ರಿಂದ ಈ ಹೊಟ್ಟೆ ಸೈಡ್ ನೋವಿರುತ್ತಲ್ಲ, ಆ ಹೊಟ್ಟೆ ಸೈಡ್ ನೋವಿರೋದೆಲ್ಲ ಕಡಿಮೆ ಆಗತ್ತೆ. ಹಾಗೆಯೇ ಬೆನ್ನು ಇರುವಂಥದ್ದು, ಆ ಬೆನ್ನು ಸಹ ಕಡಿಮೆ ಆಗುತ್ತೆ. ಈ ಹೆರಿಗೆ ಆದ ನಂತರ ಆ ಮಗುವಿನ ಜೊತೆ ಕಸ ಬರುತ್ತಂತೆ, ಅದು ಮಗುವಿನ ಮೇಲೆ ಹೆಚ್ಚು ಅಂಟ್ಕೊಳ್ಳಲ್ಲ ಅಂತಂದು ಹೇಳ್ತಾರೆ. ಪ್ರೆಗ್ನೆನ್ಸಿ ಇರುವಾಗ ಇದೇ ರೀತಿ ಹಲವಾರು ರೀತಿಯ ಮನೆಮದ್ದುಗಳಿದ್ದಾವೆ. ನಾವು ಕೆಲವದನ್ನೆಲ್ಲ ಮಾಡ್ತೀವಿ, ಕೆಲವದನ್ನೆಲ್ಲ ಮಾಡಲ್ಲ ಅಷ್ಟೇ. ಬಟ್ ನಾವು ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡ್ತೀವಿ ಮನೆಯಲ್ಲಿ, ಮಾಡೋದಿಲ್ಲ ಅಂತ ಹೇಳ್ತಿಲ್ಲ ನಾನು, ನಾವು ಮಾಡ್ತೀವಿ. ಬಟ್ ಇವಾಗಿನ ಜನಗಳು ಅಷ್ಟೊಂದು ಇದ್ರ ಬಗ್ಗೆ ಒಲವನ್ನ ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ಇದೆಲ್ಲ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ನೋಡಿ, ಒಳ್ಳೆಯದು. ಹಾಗೆಯೇ ಈ ಎಲೆ ಬಗ್ಗೆ ನಾನು ಹೇಳಿರುವಂಥದ್ದೆಲ್ಲ ಬಿಟ್ಟು ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಂಡಾಗತ್ತೆ. ಹಾಗೆಯೇ ಯಾರೆಲ್ಲ ಈ ponnalige ಎಲೆಯ ಈ ರೀತಿ ನೀರು ಮಾಡಿ ಕುಡ್ದಿದ್ದೀರಿ ಅನ್ನೋದನ್ನ ಸಹ ನಾನು ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟು ಹೆಚ್ಚೆ ಕುಡಿಯೋದಿದ್ರೆ ಮಂಗಳೂರು ಉಡುಪಿ ಕಡೆಯವರೆಲ್ಲ ಕುಡ್ದಿರ್ತಾರೆ, ಅದು ಬಿಟ್ಟು ಬೇರೆಯವರಿಗೆ ಆಲ್ಮೋಸ್ಟ್ ಗೊತ್ತಿರಲ್ಲ. ಯಾಕಂದರೆ ponnalige soppu ಅಂತ ಹೇಳಿ ಹೆಸರು ಕೇಳಿದ್ರೆ ಕೆಲವರು ಫಸ್ಟ್ ಆಗಿರುತ್ತೆ. ಅದರಲ್ಲೂ ಮಂಗಳೂರಲ್ಲೂ ಸಹ ಹಾಗೆ ಕೆಲವರಿಗೆ ಹೆಸರು ಗೊತ್ತಿರಲ್ಲ, ಅವರು ಸಹ ಹೊಸದಾಗಿ ಕೇಳಿರ್ತಾರೆ. ಕಮೆಂಟಲ್ಲಿ ತಿಳಿಸಿ ಯಾರೆಲ್ಲ ಕುಡ್ದಿದ್ದೀರಿ, ಯಾರಿಗೆಲ್ಲ ಇದು ಗೊತ್ತು ಅನ್ನೋದು. ನೋಡಿ ಕಲರ್ ನೋಡಿ ಹೇಗೆ ಕೆಂಪಾಯ್ತು. ಈ ರೀತಿ ಕ್ಲೀನಾಗಿ ಎಲ್ಲ ಎಲೆ ಕ್ರಷ್ ಆಗಬೇಕು.
ಇನ್ನು ನಿಮ್ಗೊಂದು ತಲೆಯಲ್ಲಿ ಇರ್ಬೋದು, ಯಾಕೆ ಈ ರೀತಿ ಕೈಯಲ್ಲೇ ಮಾಡಬೇಕು, ಇದನ್ನು ಮಿಕ್ಸಿ ಹಾಕಿ ಕಡಿಬೋದಲ್ಲ ಅಂತ ಇರ್ಬೋದು. ಬಟ್ ಮಿಕ್ಸಿ ಹಾಕಿದಾಗ ನಿಮಗೆ ಈ ರೀತಿಯಾಗಿ ಬರೋದಿಲ್ಲ. ಕೈಯಲ್ಲಿ ಮಾಡೋದನ್ನ ಕೈಯಲ್ಲೇ ಮಾಡಬೇಕಾಗತ್ತೆ, ಮಿಕ್ಸಿ ಹಾಕೋದಂತಂದ್ರೆ ಮಿಕ್ಸಿ ಹಾಕಬೇಕಾಗತ್ತೆ. ಮಿಕ್ಸಿ ಹಾಕೋದ್ರಿಂದ ಮಿಕ್ಸಿ ಹೀಟ್ ಆಗುತ್ತೆ, ಆವಾಗಲೂ ಸಹ ಹಾಗೆ ಇದರಲ್ಲಿರುವಂಥ ಕೆಲವು ಔಷಧಿ ಅಂಶಗಳು ಹೋಗುತ್ತೆ. ನಾವು ಕೈಯಲ್ಲೇ ಮಾಡೋದ್ರಿಂದ ಯಾವುದೇ ರೀತಿ ಹೀಟ್ ಆಗಲ್ಲ, ಮತ್ತು ಕ್ಲೀನಾಗಿ ಕ್ರಶ್ ಆಗುತ್ತೆ ನೋಡಿ. ಈಗ ನಾನು ಹೆಚ್ಚಿಗೆ ಸಾಕು ನೋಡಿ, ನೀರು ಕೆಂಪಾಯ್ತಲ್ಲ, ಇಷ್ಟಾದ್ರೆ ಸಾಕು. ಇನ್ನು ಇದನ್ನೀಗ ನಾವು ಕ್ಲೀನಾಗಿ ಸೋಸ್ಕೋಬೇಕು. ಆ್ಯಕ್ಚುಲಿ ನಾನೀಗ ಈ ಗ್ಲಾಸಿಗೆ ಸೋಸ್ಕೊಳ್ತೀನಿ ಇದನ್ನು. ಈ ರೀತಿಯಾಗಿ ಒಂದು ತಕೊಂಡು ಕ್ಲೀನಾಗಿ ಸೋಸ್ಕೊಳ್ಳಿ. ponnalige ಎಲೆಯ ನೀರು. ಆ್ಯಕ್ಚುಲಿ ಇದು ಫ್ರೆಶ್ ಎಲೆ ಆಗಿದ್ರೆ ನಿಮ್ಗೆ ಇನ್ನೂ ಕೆಂಪು ಬರುತ್ತೆ, ಬಟ್ ಇದು ಸ್ವಲ್ಪ ಒಂದು ಸ್ವಲ್ಪ ಕಾಫಿ ಕಲರ್ ಥರ ಬಂದಿದೆ. ಯಾಕಂದರೆ ಇದು ಫ್ರಿಜ್ಜಲ್ಲಿ ಇಟ್ಟಿದ್ದು, ಹಾಗೆ 3-4 ದಿನ ಆಯ್ತಲ್ಲ. ನೀವು ಫ್ರೆಶ್ ಆಗಿ ತಂದು ಮಾಡಿದ್ರೆ ಕೆಂಪು ಬರುತ್ತೆ. ನಾವು ಈ ಪುನರ್ಪುಳಿ ನೀವು ನೋಡಿರ್ಬೋದು, ಆ ಪುನರ್ಪುಳಿ ಹಾಕಿದಾಗೆ ಕೆಂಪು ಬರುತ್ತೋ ಅಷ್ಟಲ್ಲ, ಸ್ವಲ್ಪ ಲೈಟಾಗಿ ಕೆಂಪು ಬರುತ್ತೆ. ಸ್ನೇಹಿತರೆ, ರೆಡಿ ಆಯ್ತು, ಕೊಟ್ಟಿದ್ದೀನಿ ಕುಡಿಲಿಕ್ಕೆ. ಕುಡಿಲಿ, ಸ್ವಲ್ಪ ಅವಳು ಹೊಟ್ಟೆ ನೋವು ಉಂಟಂತೆ, ಹಾಗಾಗಿ ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ ಅವಳು. ಇದನ್ನು ಕುಡಿದ್ರೆ ಸ್ವಲ್ಪ ಸರಿ ಆಗುತ್ತೆ. ಮತ್ತಿನ್ನೊಂದು, ಇದನ್ನು ಕುಡಿಲಿಕ್ಕೆ ಸಹ ಒಂದು ಟೈಮ್ ಅಂತಿದೆ. ಆ್ಯಕ್ಚುಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಒಂದು 2 ಗಂಟೆ ಒಳಗೆ ಇದನ್ನು ಕುಡಿದು ಮುಗಿಸ್ಬೇಕು. ಅದು ಆ 2 ಗಂಟೆ ನಂತರ ಅಂದರೆ ಸಂಜೆ ಟೈಮ್ ಆದಾಗ ಇದನ್ನು ಕುಡಿಬಾರ್ದು, ಅಥವಾ ರಾತ್ರಿ ಕುಡಿಬಾರ್ದು, ಬೆಳಿಗ್ಗೆನೇ ಇದನ್ನು ಕುಡಿಬೇಕು, ತುಂಬ ಒಳ್ಳೆಯದು. ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಇನ್ನೂ ಹೆಚ್ಚಿನ ಬೆನಿಫಿಟ್ಗಳು ಸಿಗುತ್ತೆ, ತುಂಬ ಒಳ್ಳೆಯದು. ಓಕೆ, ಟೇಸ್ಟ್ ಹೇಗುಂಟಾ ನೋಡು. ಓಕೆ, ಆ್ಯಕ್ಚುಲಿ ನಾನು ಟೇಸ್ಟ್ನ ನಾನು ಸಹ ನೋಡ್ತೀನಿ ಹೇಗಿದೆ ಅಂತೇಳಿ. ಸೊಪ್ಪಂದ್ಮೇಲೆ ಸ್ವಲ್ಪ ಒಗ್ರು ಒಗ್ರು ಇರ್ಬೋದು,
ಹಾಗೇನಿಲ್ಲ,
ಇಲ್ಲ ನೀರಿಗೆ ಸ್ವಲ್ಪ ಇದಾಕಿದಾಗ ಅಂದ್ರೆ ಸ್ವಲ್ಪ ಒಗ್ರು ಒಗ್ರು ಉಂಟು ಅಷ್ಟೇ, ಮತ್ತೆ ಬೇರೆ ಏನೂ ಇಲ್ಲ. ಆ ಟೇಸ್ಟ್ ಒಂಥರ ಚೆನ್ನಾಗಿದೆ. ಎಂತಾಗ್ತುಂಟು ಈಗ?
ಅದು ಈಗಷ್ಟೇ ಹೊಟ್ಟೆಗೆ ಹೋದದ್ದು ಅಷ್ಟು ಬೇಗ.
<laughs> ಓಕೆ ಸ್ನೇಹಿತರೆ, ಇದಿಷ್ಟು ponnalige ಸೊಪ್ಪಿನ ಒಂದು ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಕೊಡ್ತೀನಿ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye, ನಮಸ್ಕಾರ.